Turn over ಹಂಗಾರೆ ಎಷ್ಟಿದೆ ಸರ್ ಫೈನಾನ್ಸಿಯಲ್ ಇಯರ್ ಅಂತಂದ್ರೆ ಒಂದು ವರ್ಷಕ್ಕೆ?
ಈ ವರ್ಷ ನಾವು ತ್ರೀ ತೌಸಂಡ್ ಕ್ರೋರ್ಸ್ ಕ್ರಾಸ್ ಮಾಡ್ತಾ ಇದ್ದೀವಿ.
ತ್ರೀ ತೌಸಂಡ್ ಕ್ರೋರ್ಸ್ ಕ್ರಾಸ್ ಮಾಡ್ತಾ ಇದ್ದೀರಿ.
ಹೌದು,
ಅಬ್ಬಬ್ಬಬ್ಬ, ಒಟ್ಟಾರೆ ಇದ್ರದ್ದು we are ಎಲ್ದು.
ಒಟ್ಟಾರೆ. ಹೌದು, We are L ಅಂದರೆ ಓನ್ಲಿ ಲಾಜಿಸ್ಟಿಕ್ಸ್ನಲ್ಲಿ ಅರೌಂಡ್ ಒನ್ ಟ್ವೆಂಟಿ ಕ್ರೋರ್ಸ್ ಹಿಂಗೆ.
ಹಾಂ, ನೀವು ಜಾಯ್ನ್ ಆದಾಗ ಲಾಜಿಸ್ಟಿಕ್ನಲ್ಲಿ ಒನ್ ಟ್ವೆಂಟಿ ಕ್ರೋರ್ಸಾ? ಹ್ಞೂ ಹ್ಞೂ ಟೈರಿಗೆ. ಹಾಂ, the daily
Diesel around thirty percent of the cost is diesel.
ಹಾಂ
ಅಂದರೆ around nine hundred crores diesel ಖರ್ಚೇ ಇರುತ್ತೆ. ಅಲ್ಲಿ ನೀವು ಬಿಲೀವ್ ಮಾಡ್ತಿರಲ್ಲ, ನಾವು ಟೋಲ್ ಚಾರ್ಜ್ ಕೊಡೋದು.
ಹಾಂ
ಟೋಲ್ ಚಾರ್ಜ್ ದಿನಕ್ಕೆ ನಾವು ಟೋಲ್ ಚಾರ್ಜ್ ಕೊಡೋದು around ninety lakhs to one crore rupees ನಾವು ಟೋಲ್ ಚಾರ್ಜ್ ಕೊಡ್ತೀವಿ.
ಪೇಮೆಂಟು ಇವ್ರದ್ದು ಎಷ್ಟಾಗುತ್ತೆ ಸರ್ ವರ್ಕರ್ಸ್ದಲ್ಲಿ?
ವರ್ಕರ್ಸ್ದು ಅದು ಹದಿನೈದರಿಂದ ಹದಿನಾರು percent to the revenue.
ಹ್ಞೂ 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 ಹ್ಞೂ
ಅರೌಂಡ್ ಅದು ಐದುನೂರು ಐದುನೂರ ಐವತ್ತು ಕೋಟಿ ರೂಪಾಯಿ ಆಗ್ತದೆ.
ಹ್ಞೂ ಹ್ಞೂ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ತೊಂಬತ್ತಾರೊಳಗೆ ವಿಜಯಾನಂದ ಟ್ರಾವೆಲ್ ಶುರು ಆಯಿತು ಬಸ್.
ಹ್ಞೂ ಹ್ಞೂ
ಸೊ ಅದು ಒಂದು ನಾವು ಏನಿತ್ತು ಅಂದ್ರೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಜನವರಿ ಒಂದಕ್ಕೆ ನಾವು ಸಪ್ರೇಟ್ ಮಾಡಿದ್ವಿ ಅದು. ಅಂದ್ರೆ ತೊಂಬತ್ತಾರರಿಂದ ಅದೇನಿತ್ತು, ನಾವು ಎರಡು ಸಾವಿರದ ಹದಿನೈದು ನಮ್ಮ ಕಂಪ್ನಿ ಲಿಸ್ಟಿಂಗ್ ಆಯಿತು, ಶೇರ್ ಶೇರ್ಸ್ ಲಾಂಚ್ ಮಾಡಿದ್ವಿ.
ಹ್ಞೂ
ಸೊ ಮುಂದೆ ಶೇರ್ ಹೋಲ್ಡರ್ಸ್ ಎಲ್ಲ ಅವರು ಇದು ಈ ಕಂಪ್ನಿ ಬಸ್ಸಿಂದು ಪ್ಯಾಸೆಂಜರ್ ಇದು ಲಿಮಿಟೆಡು ಹಿಂಗೆ, ಅದಕ್ಕೆ ನಾವು ಅದು ಹೆಚ್ಚಿಗೆ ಅಷ್ಟು ಒತ್ತು ಕೊಟ್ಟಿದ್ದಿಲ್ಲ. ಕಡಿಗೆ ಅವ್ರು ಭಾಳಷ್ಟು ಜನ ಇದು ಮಾಡೋಕ್ಕಾದ್ಮೇಲೆ ಇನ್ವೆಸ್ಟರ್ಸು ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ನಾವು ಪ್ರಮೋಟರ್ಸು ನಾವು ಅದನ್ನು ಖರೀದಿ ಮಾಡಿಬಿಟ್ವಿ ಆ ಡಿವಿಷನನ್ನು, ಬಸ್ ಡಿವಿಷನ್ ಅಂದ್ರೆ ಪ್ರೈವೇಟ್ ಲಿಮಿಟೆಡ್ ಮಾಡಿದ್ವಿ.
ಹ್ಞೂ ಹ್ಞೂ
ಅದಕ್ಕೆ ನನ್ನ ಮಗ ಶಿವ ಸಂಕೇಶ್ವರ ಅವಂಗೆ ಎಮ್ ಡಿ ಮಾಡಿದ್ವಿ. ಸೊ ಅವನು ಅದ್ರೊಳಗೆ ಈಗ ಡಿಜಿಟಲ್ ಎರ ಸಾಕಷ್ಟು ಹೊಸ ಹೊಸ ಐಡಿಯಾಸ್ ಇಂಪ್ರೂವ್ಮೆಂಟ್ ಮಾಡಿದಾನೆ. ಅಂದ್ರೆ ನಮ್ಮ ಈಗೇನೋ ಒಂದು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ಅದ್ರದ್ದು ಅಪ್ಡೇಟ್ಸ್ ಕೊಡೋದು, ಮತ್ತು ಬಸ್ಸಿಂದು, ಯಾಕಂದ್ರೆ ಈಗಿನ ಭಾಳಷ್ಟು ಯಂಗ್ಸ್ಟರ್ಸ್ ಎಲ್ಲ ಅದಕ್ಕೆ ಹುಕ್ಕಾನ್ ಹಾಕಾರ.
ಹ್ಞೂ ಹ್ಞೂ
ಸೊ ಹಿಂಗೆ ಇಂಪ್ರೂವ್ಮೆಂಟ್ಸು ಮಾಡಿದಾನೆ ಅದ್ರೊಳಗೆ.
ಓಕೆ, ಶೇರ್ ಹೋಲ್ಡರ್ಸ್ ಭಾಳ ಚೆನ್ನಾಗಿ ಆಗಿದೆ ನಿಮ್ಮದು ಅಂತಲೇ ಕೇಳ್ಪಟ್ಟೆ, ಅತಿ ಕಡಿಮೆ ಟೈಮಲ್ಲಿ.
ಹೌದು, ಅಂದ್ರೆ ಅವಾಗ ನಾವು ಏನು ಲಿಸ್ಟಿಂಗ್ ಮಾಡಿದ್ವಲ್ಲ ರೀ, ಅವಾಗ ನಮ್ಮದು ಎಪ್ಪತ್ನಾಲ್ಕು ಪಟ್ಟು ಅಂದ್ರೆ ನಮಗೆ ಇದು ಬಂತು, ಏನು ಇನ್ವೆಸ್ಟ್ಮೆಂಟ್ ಬಂತು ಕಂಪ್ನಿಯಲ್ಲಿ.
ಹ್ಞೂ ಹ್ಞೂ ಓಕೆ.
ಸೊ ನಾವೆಷ್ಟು ನಾವು ಸ್ ಇದು ಕೊಟ್ಟಿರ್ತೀವಲ್ಲ, ನಮ್ಗೆ ಎಷ್ಟು ಡಿಕ್ಲೇರ್ ಕೊಟ್ಟಿರ್ತೀವಲ್ಲ ಅಷ್ಟೇ ನಾವು ನಮ್ಮ ಕಂಪ್ನಿಗೆ ಬರುತ್ತದು.
ಹ್ಞೂ, ಈಗಲೂ ಓಪನ್ ಇದೆ, ಯಾರಾದರೂ ಮಾಡ್ಬೋದು ಅದನ್ನು ಶೇರ್ ಮಾಡಿ.
ಅದು ಟ್ರೇಡಿಂಗ್ ಮಾಡ್ತಾರೆ. ಅಂದ್ರೆ ಯಾರಿಗೆ ಶೇರ್ ಬೇಕು ಮಾರೋದು ಅವ್ರವ್ರವ್ರು ಇದು ಶೇ ಬೈ ಬೈ ಮಾಡೋದು ಸೆಲ್ ಮಾಡೋದು ಮಾಡ್ತಿರ್ತಾರೆ ಜನರು ಶೇರ್ಸ್ ಓಪನ್ ಮಾರ್ಕೆಟು.
ಹ್ಞೂ ಹ್ಞೂ ಓಕೆ, ಹಾಂ ಹಾಂ ಓಕೆ. ಸರ್ ನಮಸ್ತೆ.
ನಮಸ್ತೆ ಸರ್,
ಸರ್, ತಮ್ಮದು ಇಲ್ಲಿ ಕಾರ್ಯಕ್ಷೇತ್ರ ಏನು ಸರ್?
ನಾನು ಸುನಿಲ್ ನಲ್ವಡಿ ಅಂಥೇಳಿ.
ಹ್ಞೂ
ಈಗ ನಾನು ಕನಿಷ್ಠ ಇಪ್ಪತ್ತು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೇನೆ.
ಇಪ್ಪತ್ತು ವರ್ಷ.
ಹೌದು.
ಓಕೆ. ಹಾಂ
So by qualification I am chartered accountant.
ಹಾಂ
I am working here as chief financial officer.
Chief financial Officer, okay.
Officer. Yes sir.
ಇಡೀ ಇಂಡಿಯಾಕ್ಕೆ ಇಂಡಿಯಾದ ಸಂಬಂಧಪಡ್ತಾ?
ಹಾಂ, ನಮ್ಮ ಕಂಪ್ನಿದು ಏನು financial activities, taxation, accounting, it's all my responsibilities.
ಹಾಂ, ಹೌದಾ? ಹಂಗಾರೆ ದೊಡ್ಡ ಜವಾಬ್ದಾರಿ ಸರ್.
ಹೌದು, ಹಾಂ, ಜವಾಬ್ದಾರಿ ಅಂತಿದೆ.
<laughs> ಓಕೆ, ಹಂಗಾರೆ ಮೊದಲನೇ ಪ್ರಶ್ನೆ ಇದನ್ನು ಕೇಳ್ಬಿಡ್ತೀನಿ, ಉಳಿದಿದ್ದೇನು ಟರ್ನ್ ಓವರ್ ಹಂಗಾರೆ ಎಷ್ಟಿದೆ ಸರ್ ಫೈನಾನ್ಸಿಯಲ್ ಇಯರ್ ಅಂತಂದ್ರೆ ಒಂದು ವರ್ಷಕ್ಕೆ?
ಈ ವರ್ಷ ನಾವು ತ್ರೀ ತೌಸಂಡ್ ಕ್ರೋರ್ಸ್ ಕ್ರಾಸ್ ಮಾಡ್ತಾ ಇದ್ದೀವಿ.
ತ್ರೀ ತೌಸಂಡ್ ಕ್ರೋರ್ಸ್ ಕ್ರಾಸ್ ಮಾಡ್ತಾ ಇದ್ದೀರಿ.
ಹೌದು,
ಅಬ್ಬಬ್ಬಬ್ಬ, ಒಟ್ಟಾರೆ ಇದ್ರದ್ದು we are ಎಲ್ದು.
ಒಟ್ಟಾರೆ. ಹೌದು, We are L ಅಂದರೆ ಓನ್ಲಿ ಲಾಜಿಸ್ಟಿಕ್ಸ್ನಲ್ಲಿ.
ಹಾಂ, ನೀವು ಜಾಯ್ನ್ ಆದಾಗ ಲಾಜಿಸ್ಟಿಕ್ನಲ್ಲಿ, ಇನ್ನು ಅದು ಬಿಟ್ಟು.
ಹಾಂ ಹಾಂ ಬಸ್ಸು ಅದು ಮೀಡಿಯಾದೆಲ್ಲ ಸಪ್ರೇಟ್ ಕಂಪನಿ ಇದೆ.
ಹಾಂ ಹಾಂ ಹ್ಞೂ
Only goods transportation business three thousand crores cross ಮಾಡ್ತಿದ್ದೆ.
ಹ್ಞೂ ಹ್ಞೂ ಈ ಹೊಸ ವಿಷಯ ಕೇಳಿದೆ, ಇದೇನೋ ಇತ್ತಿತ್ತಲಾಗಿ ಶೇರ್ ಇದಕ್ಕೆ ಮಾರ್ಕೆಟಿಗೆ ಬಂದಿದ್ದೀರಿ.
ಅದೊಂದು ಒಂದು ಬಿಗ್ ಅಚೀವ್ಮೆಂಟ್ ನಮ್ಮದು. ನಾವು ಟೂ ತೌಸಂಡ್ ಫಿಫ್ಟೀನಲ್ಲಿ I P O ಮಾಡಿದ್ದೀವಿ.
ಹಾಂ ಹಾಂ
ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಾವು ಟೆನ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ ನಮ್ಮ ಶೇರ್ಸ್ ಎಲ್ಲ ಲಿಸ್ಟಿಂಗ್ ಆಗಿ.
ಹಾಂ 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 ಓಕೆ.
ಆಮೇಲೆ ಲಿಸ್ಟಿಂಗ್ನಲ್ಲಿ ನಮಗೊಂದು ಅದ್ಭುತವಾದ ರೆಸ್ಪಾನ್ಸ್ ಬಂತು.
ಹಾಂ,
ನಮ್ಮದು totally I P O subscribe ಆಗಿದ್ದು seventy six times o over subscribe ಆಯಿತು ಅವಾಗಿನ ಕಾಲದಲ್ಲಿ.
seventy six times.
ಆಮೇಲೆ ಅವಾಗ ಏನಿತ್ತು, ಮಾರ್ಕೆಟು ಅಷ್ಟೊಂದು ಆ್ಯಕ್ಟಿವ್ ಇದ್ದಿದ್ದಿಲ್ಲ.
ಹಾಂ
ಆಮೇಲೆ ಈಗ ಎಂಥ ದೊಡ್ಡ ದೊಡ್ಡ ಕಂಪ್ನಿ ಎಲ್ಲ I P O ಮಾಡಿ ಮಾರ್ಕೆಟ್ ಎಲ್ಲ ಡ್ರೈನ್ ಔಟ್ ಆಗಿತ್ತು ಆ್ಯಕ್ಚುಲಿ.
ಹಾಂ
ಆ ಟೈಮ್ದಲ್ಲಿ ಯಾರೂ I P O launch ಮಾಡುವಂಥ ಧೈರ್ಯ ತೋರಲಿಲ್ಲ.
ಹಾಂ
ಬಟ್ ನಮಗೆ ಎಷ್ಟು ಕಾನ್ಫಿಡೆನ್ಸ್ ಇತ್ತಂದರೆ ನಮ್ಮ ಬಿಸ್ನೆಸ್ ಮೇಲೆ, ನಮ್ಮದು ಫಿನಾನ್ಷಿಯಲ್ ಸ್ಟ್ರೆಂತ್ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇತ್ತು. ಅಂಥ ಒಂದು ಸಮಯದಲ್ಲಿ ನಾವು I P O launch ಮಾಡಿದ್ದೀವಿ. ಸೊ ಆ ಒಂದು ಪರಿಸ್ಥಿತಿಯಲ್ಲೂ ನಮ್ಮದು seventy six times over subscribe ಆಯಿತು.
ಹ್ಞೂ ನಮ್ಮ ಸಾಮಾನ್ಯ ಜನಕ್ಕೆ ಅರ್ಥ ಆಗಲ್ಲ, ಒಂಚೂರು ಬಿಡಿಸಿ ಹೇಳ್ಬೋದಾ? I P
Initial public offer ಅಂತೇಳಿ.
ಇನಿಷಿಯಲ್ ಪಬ್ಲಿಕ್ ಆಫರ್.
ಹಾಂ, ಈಗ ಓನರ್ಶಿಪ್ ಏನಿರುತ್ತೆ, ಅದಕ್ಕಿಂತ ಮೊದಲು ಹಂಡ್ರೆಡ್ ಪರ್ಸೆಂಟ್ ಹೋಲ್ಡಿಂಗ್ ನಮ್ಮದು ಪ್ರಮೋಟರ್ಸ್ ಇತ್ತು.
ಹಾಂ, ಆಮೇಲೆ ಮತ್ತೆ ಇನ್ನೊಂದು ಪದ ಹೇಳಿದ್ರಿ. ಹಾಂ
ಆಮೇಲೆ ಅದರಿಂದ ನಾವು ಪ್ರೈವೇಟ್ ಇಕ್ವಿಟಿ ಅಂತೇಳಿ ಒಂದು ಅಮೇರಿಕನ್ ಕಂಪ್ನಿ ಅಂತಲೂ ಒಂದಷ್ಟು ಶೇರ್ಸ್ ಅವ್ರಿಗೆ ಕೊಟ್ಟಿದ್ದೀವಿ.
ಹಾಂ ಹಾಂ
But I P O initial public ಆಫರ್ನಲ್ಲಿ ಏನಾಗುತ್ತೆ, any public also can participate in buying the shares.
ಹಾಂ ಹಾಂ ಹಾಂ
So ಆ ಟೈಪ್ ಮಾಡಿದಾಗ ಅದು ಏನು ಎಕ್ಸ್ಚೇಂಜ್ ಇದೆ ಇಲ್ಲ, B S C N S C ಅಂತ ಹೇಳಿ, Bombay Stock Exchange, National Stock Exchange, ಅಲ್ಲಿ ನಮ್ಮ ಶೇರ್ಸ್ ಲಿಸ್ಟ್ ಆಗುತ್ತೆ.
ಹಾಂ, ಆ ಲಿಸ್ಟ್ ಹಾಕ್ಬೇಕಂದ್ರೆ ಏನು ಮಾಡಿರ್ಬೇಕು ಸರ್? ಏನ?
ಲಿಸ್ಟ್ ಆಗಬೇಕಂದ್ರೆ ಅದಕ್ಕೆ ಗವರ್ನಿಂಗ್ ಬಾಡಿ ಸೆಬಿ ಅಂತಿದೆ, Security Exchange Board of India.
ಹಾಂ ಹಾಂ ಹಾಂ
So this is a regulatory body for all public listings.
ಹಾಂ ಹಾಂ
So ಅದರಲ್ಲಿ ಅವರು ಒಂದಷ್ಟು ಪ್ರೊಸೀಜರ್ಸ್ ಇರುತ್ತೆ, ಒಂದಷ್ಟು ಫಾಲೋಸ್ ಕಂಪ್ಲೈನ್ಸ್ ಎಲ್ಲ ಮಾಡಬೇಕು.
ಹ್ಞೂ
ಅದೆಲ್ಲ ವೆರಿಫೈ ಮಾಡಿ then they will certify that yes, ನಮ್ಮ ಕಂಪ್ನಿನೂ ಲಿಸ್ಟ್ ಮಾಡ್ಬೋದು ಅಂತ ಹೇಳಿ.
ಹ್ಞೂ ಹ್ಞೂ ಏನು ವೆರಿಫೈ ಮಾಡ್ತಾರೆ ಸರ್, ಯಾವ ರೀತಿ?
ಬೇಸಿಕಲಿ ನಮ್ಮದು ಹಿಸ್ಟರಿ ಹಿಸ್ಟಾರಿಕಲ್ ಎಲ್ಲ ಸ್ಟಡಿ ಮಾಡ್ತಾರೆ, financial activities and whatever ನಾವು ಏನು ಫಿನಾನ್ಷಿಯಲ್ ರಿಸಲ್ಟ್ಸ್ ಏನು ಡಿಸ್ ಡಿಸ್ಕ್ಲೋಸ್ ಮಾಡಿರ್ತೀವಿ ಅದೆಲ್ಲ ಕರೆಕ್ಟ್ ಇದೆ ಇಲ್ಲ ಅಂತ ಚೆಕ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದ್ರದ್ದು ಅಷ್ಟೇ ಅಲ್ಲ, ನಮ್ಮ ಕಂಪ್ನಿ ಬಿಸ್ನೆಸ್ ಬಗ್ಗೆ ನಾವು ಏನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ ಅದೆಲ್ಲ ಸರಿ ಇದೆ ಇಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ
ನಾವು ಅದಕ್ಕೆ ಮತ್ತೆ ಚಾರ್ಟರ್ಡ್ ಅಕೌಂಟೆಂಟ್ ಅಪಾಯಿಂಟ್ ಮಾಡಬೇಕು, ಪ್ಲಸ್ ಮರ್ಚೆಂಟ್ ಬ್ಯಾಂಕರ್ಸ್ ಅಂತ ಇರ್ತಾರೆ, ಮರ್ಚೆಂಟ್ ಬ್ಯಾಂಕರ್ಸ್ ಅಪಾಯಿಂಟ್ ಮಾಡಿ ಅವರೆಲ್ಲ ಸರ್ಟಿಫೈ ಮಾಡಿ ಸೆಬಿಗೆ ಅಪ್ಲೈ ಮಾಡಬೇಕು.
ಓ,
ಸೆಬಿ ಅದು ಫರ್ದರ್ ವೆರಿಫಿಕೇಷನ್ ಮಾಡಿ ನಮಗೆ ಸರ್ಟಿಫಿಕೇಟ್ ಕೊಡುತ್ತೆ, ಎಸ್ ನೀವು I P O ಮಾಡ್ಬೋದು ಅಂತೇಳಿ.
ಇದಕ್ಕೆ ಎಷ್ಟು ವರ್ಷ ಆಗುತ್ತೆ ಸರ್ ಇದೆಲ್ಲ ಆಗೋದಕ್ಕೆ?
ಅದು ಮಿನಿಮಮ್ ಒಂದು ಎರಡರಿಂದ ಮೂರು ವರ್ಷ ಮಾಡೋಕ್ಕಿಂತ ಮುಂಚೆನೇ ಕೆಲಸ ಮಾಡಬೇಕು ಮಾಡಬೇಕು.
ಮಾಡಬೇಕು. ಆ ಓ, ಅವಾಗಿಂದ ಪೂರ್ವ ತಯಾರಿ ಇದ್ದದ್ದು ಈಗ ಬಂದಿದ್ದೀರಿ ನೀವು.
ಟೂ ತೌಸಂಡ್ ಫಿಫ್ಟೀನಿಗೆ ನಮ್ಮದು I P O launch ಆಯಿತು.
ಹಾಂ
ಇವಾಗ ಟೆನ್ ಇಯರ್ಸ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ ನಾವು ಸಕ್ಸಸ್ಫುಲಿ.
ಹ್ಞೂ ಆಮೇಲೆ ಈಗ ಹೇಳ್ತಿದ್ರಿ ಎಪ್ಪತ್ನಾಲ್ಕು ಏನೋ ಸಬ್ಸ್ಕ್ರೈಬ್ ಅಂತ ಏನೋ ಹೇಳ್ತಿದ್ರಿ, ಅದು ಏನು?
ಸೆವೆಂಟಿ ಸಿಕ್ಸ್ ಟೈಮ್ಸ್ ಅಂದರೆ ಈಗ ನಮಗೆ ಬೇಕಾಗಿದ್ದು ಅವಾಗ around four hundred sixty five crores total amount ನಾವು ಪಬ್ಲಿಕ್ ಕಡೆಯಿಂದ ರೇಸ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಬಟ್ ಅದರದ್ದು ಸೆವೆಂಟಿ ಸಿಕ್ಸ್ ಟೈಮ್ಸ್ ನಮಗೆ ಸಬ್ಸ್ಕ್ರೈಬ್ ಆಯಿತು. ಅಂದರೆ ಅಷ್ಟೊಂದು ಈಗ ನಮಗೆ ಒನ್ ಶೇರ್ ಕೊಡಬೇಕಂದ್ರೆ ಸೆವೆಂಟಿ ಸಿಕ್ಸ್ ಶೇರ್ಸ್ ಆಫರ್ಸ್ ಬಂದು ನಮಗೆ.
ಹೋ ಹೋ ಹೋ
ಬಟ್ ಅದರಲ್ಲಿ ಒನ್ ಶೇರ್ ಒಬ್ಬರಿಗೆ ಹೋಗುತ್ತೆ ಹಿಂಗೆ.
ಹಾಂ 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 ನಿಮಗೆ ಬೇಕಾಗಿದ್ದನ್ನು ಅದಕ್ಕಿಂತ ಹೆಚ್ಚು ಬಂತು ಅನ್ಕೋಬೋದಾ?
ನಮಗೆ ಬೇಕಾಗಿದ್ದು ಒನ್ ಶೇರು, ಅದು ಸೆವೆಂಟಿ ಸಿಕ್ಸ್ ಟೈಮ್ಸ್ ಹೆಚ್ಚಿಗೆ ಡಿಮಾಂಡ್ ಬಂತು ನಮಗೆ.
ಅಬ್ಬಬ್ಬಬ್ಬಬ್ಬಬ್ಬ. ಅಂದರೆ ಇದ್ರ ಕಾರ್ಯಕ್ಷೇತ್ರ ಇದು, ನೀವು ಚೆನ್ನಾಗಿ ಬೆಳೆದಿರಿ.
ಅಂದರೆ ಅಷ್ಟೊಂದು ನಮ್ಮದು ಜನ ಒಂದು ಇನ್ವೆಸ್ಟರ್ ಕಮ್ಯುನಿಟಿ ಆಯಿತು.
ಓಕೆ
ಇವನ್ ಇನ್ವೆಸ್ಟರ್ಸ್ ಯಾರೇ ಇರ್ತಾರೋ ಅವರು ಅಷ್ಟೊಂದು ಲೈಕ್ ಮಾಡಿದ್ದಾರೆ ನಮ್ಮ ಕಂಪ್ನಿ ಬಗ್ಗೆ.
ಓಕೆ ಹಾಂ ಹೀಗೆ ಅಂದರೆ ಒಂದು ಕಂಪ್ನಿನ ಹೀಗೆ ಬೆಳೆಸ್ಬೇಕಂದ್ರೆ, ನಾವು ಪಬ್ಲಿಕ್ ಹತ್ರ ಹೋಗ್ಬೇಕಂದ್ರೆ ಇಷ್ಟು ವರ್ಷ ಬೇಕು ಮತ್ತು ಈ ಮಟ್ಟದಲ್ಲಿ ಬೆಳೆದಿರಬೇಕು.
ಹಾಂ, ಬೆಳೆದಿರ್ಬೇಕು. ಇವನ್ ಚಿಕ್ಕದಿದ್ರೂ ಮಾಡ್ಬೋದು, ಆದರೆ ಭಾಳಷ್ಟು ನಿಮಗೆ ಕ್ಲಾರಿಟಿ ಇರ್ಬೇಕು, ಕ್ಲಿಯರ್ ಇರಬೇಕಂತ.
ಹ್ಞೂ ಹ್ಞೂ
There should not be any wrong practices.
ಹ್ಞೂ ಹ್ಞೂ ಹ್ಞೂ
ನೀವು ಕರೆಕ್ಟ್ ಪ್ರಾಕ್ಟೀಸ್ ಇದ್ದು ಫಿನಾನ್ಷಿಯಲ್ ಡಿಸಿಪ್ಲಿನ್ ಇದ್ದರೆ ಡೆಫಿನೆಟ್ಲಿ I P O ಎಲ್ಲ ಮಾಡೋದು ಒಂದು ಒಳ್ಳೆ ಸಕ್ಸಸ್ ಸ್ಟೋರಿ ಆಗುತ್ತೆ.
ಹಾಗಾದ್ರೆ ಈಗ ಹಿಂಗೆ ಅನ್ಕೋಬೋದಾ ನಾವು, we are L ಮಾಲೀಕತ್ವವನ್ನು ಈಗ ಯಾರಾದರೂ ಹೊಂದಬಹುದು ಅಂತನ ಶೇರ್ ಮೂಲಕ?
ಹೊಂದಬಹುದು ಹೊಂದಬಹುದು ಇದೆ.
ಈಗಲೂ ಆಫರ್ ಇದೆಯಾ ಬರೋದಕ್ಕೆ? ಓಪನ್ ಇದೆ?
ಈಗ ನೀವು ಇವತ್ತೇ ಈಗ ನೀವು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಥವಾ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜಿಗೆ ಹೋದರೆ ನಮ್ಮ ಶೇರ್ಸಲ್ಲಿ ಮಾರಾಟ ಆಗ್ತಿರ್ತದೆ.
ಹಾಂ ಹಾಂ
ನೀವು ಅಲ್ಲಿ ಅದು ಯಾವ ಪ್ರೈಸ್ ಇರುತ್ತೆ ಅಲ್ಲಿ ನೀವು ಬೈ ಮಾಡ್ಲಿಕ್ಕೆ ಹೋದರೆ ನೀವು
ಈಗ ಒಂದು ಶೇರ್ ಎಷ್ಟಿದೆ ಸರ್ ನಿಮ್ಮದು?
ಇವಾಗ ಅರೌಂಡ್ ಫೈವ್ ಸಿಕ್ಸ್ಟಿ ರುಪೀಸ್ ಇದೆ
ಫೈವ್ ಸಿಕ್ಸ್ಟಿ ರುಪೀಸ್ ಇದೆ.
Per share.
Okay, ಮೊದಲು ಎಷ್ಟಿತ್ತು?
ನಾವು I P O launch ಮಾಡಿದಾಗ ಏಳ್ನೂರ ಐದು ರೂಪಾಯಿ ಇತ್ತು, two nought two nought five rupees yes.
ಏಳ್ನೂರ ಐದು ರೂಪಾಯಿ ಇತ್ತು. ಈಗ ನಿಮ್ಮದು ಒಂದು ಶೇರು?
ಅಷ್ಟು ವ್ಯಾಲ್ಯೂ ಹೆಚ್ಚಿಗೆ ಆಗಿದೆ from I P O to till date ಹತ್ತು ವರ್ಷದಲ್ಲಿ.
ಹಾಂ ಹಾಂ ಸೊ ಮೊದಲಿಗೆ ಈ ಪ್ರಶ್ನೆ ಯಾಕೆ ಕೇಳಿದೆ ಅಂದರೆ, ಒಂದಿಷ್ಟು ಕುತೂಹಲ ಸಾಮಾನ್ಯ ಗ್ರಾಹಕರಿಗೆ ನನ್ನನ್ನು ಸೇರಿ ಇತ್ತು.
ಹ್ಞೂ
ಈಗ ಹೇಳಿ, ಅವತ್ತು ಹೇಗಿತ್ತು ನೀವು ಬಂದಾಗ, ಇದು ಈ ಮಟ್ಟಿಗೆ ಬೆರಿಬೇಕಾದಾಗ ಹೇಗೆ ಸರ್ ಕಾರಣ ಆಯಿತು ಅಂತ?
ಅಂದರೆ ಒಂದು ನಮ್ಮದು ಏನು ಪ್ರಮೋಟರ್ಸ್ ಏನಿರ್ತಾರೆ ಅಂದರೆ ಕಂಪ್ನಿ ಮಾಲೀಕರು, ಅವರೊಂದು ವಿಷನ್ ಏನಿತ್ತು ಅದು ಬಹಳಷ್ಟು ಕ್ಲಾರಿಟಿ ಇತ್ತು, ಕ್ಲಿಯರ್ ಇದೆ.
ಹಾಂ ಹಾಂ
ಆವಾಗಲೇ ಇವನ್ ಫಸ್ಟ್ ಟೈಮ್ ನಾನು ಇಂಟರ್ವ್ಯೂ ಮಾಡುವಾಗೂ ಸರ್ ಹೇಳಿದರು, ಇಲ್ಲ ನಾವು I P O ಅದೆಲ್ಲ ದೊಡ್ಡ ಪ್ಲ್ಯಾನ್ ಇದೆ ಅಂಥೇಳಿ ಅವಾಗೇ ಹೇಳಿದರು.
ಹ್ಞೂ ಅವಾಗಲೇ?
ನಾನು ಜಾಯ್ನ್ ಆಗಿದ್ದು ಟೂ ತೌಸಂಡ್ ಫೈವ್ನಲ್ಲಿ.
ಹಾಂ
ಸೊ ಆ ವಿಷನ್ ನಮಗೆ ಕಂಪ್ಲೀಟ್ ಆಯಿತು.
ಓಕೆ.
ಅಂದರೆ ಒಂದು ಟೂ ತೌಸಂಡ್ ಫೈವ್ನಲ್ಲಿ ಅವ್ರು ಹೇಳಿದಾಗ ಟೂ ತೌಸಂಡ್ ಫಿಫ್ಟೀನಲ್ಲಿ ಒಂದು ಹತ್ತು ವರ್ಷ ಟೈಮ್ನಲ್ಲಿ ಅದೊಂದು ನಾವು ಸಕ್ಸಸ್ಫುಲ್ಲಾಗಿ ಲಾಂಚ್ ಮಾಡಿದ್ದೀವಿ.
ಹ್ಞೂ
ಸೊ ಇವಾಗ ಮತ್ತೆ ಹತ್ತು ವರ್ಷ ಕಂಪ್ಲೀಟ್ ಆಗ್ಲಿಕ್ಕೆ ಬಂತು I P O ಮಾಡ್ಕೊಂಡು.
ಹ್ಞೂ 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 ಅಂದರೆ ಈಗ ಅದು ತೊಗೊಂಡಿದ್ದನ್ನು ಮತ್ತೆ ಇನ್ವೆಸ್ಟ್ಮೆಂಟಿಗೆ ನೀವು ಹಾಕ್ತೀರಿ?
ಹೌದು, ಅದು ಏನು ದುಡ್ಡು ಬರುತ್ತೆ ಅದು ನಾವು ಮತ್ತೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ ನಮ್ಮ ಬಿಸ್ನೆಸ್ ಗ್ರೋ ಆಗ್ಲಿಕ್ಕೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅವಾಗ ನಾವು ಲಾರೀಸ್ ಇದು ಮಾಡಿದ್ವಿ, ಆಮೇಲೆ ಒಂದಷ್ಟು ಡೆಟ್ ಇತ್ತು, ಡೆಟ್ ರಿಪೇಮೆಂಟ್ ಮಾಡಿದ್ದೀವಿ.
ಹಾಂ.
ಆಮೇಲೆ ಪ್ರಮೋಟರ್ಸ್ ಅವರು ತಮ್ಮ ಶೇರ್ಸ್ ಎಲ್ಲ ಒಂದು ಸ್ವಲ್ಪ ಶೇರ್ ಮಾಡಿ ಅವರು ಪರ್ಸ್ನಲಿ ಅವ್ರಿಗೆ ದುಡ್ಡು ಬೇಕಾಗಿತ್ತು ಫಾರ್ there personal objective, ಅದಕ್ಕೂ ನಾವು ಸಹಾಯ ಮಾಡಿದ್ದೀವಿ ಅದು.
ಹ್ಞೂ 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 ಓಕೆ ಓಕೆ ಹಾಂ ಹಾಂ ಹ್ಞೂ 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 ಓಕೆ. ಒಟ್ಟಾರೆ ಈಗ ಮ್, ವರ್ಷ ವರ್ಷ ಇದು ನಿಮ್ಮದು ಫೈನಾನ್ಸಿಯಲ್ ಇಯರ್ ಇರುತ್ತಾ ಇದು?
ಹಾಂ, every quarter actually we have to give results.
ಹ್ಞೂ ಹ್ಞೂ ಹ್ಞೂ
ಲಿಸ್ಟಿಂಗ್ ಆದಮೇಲೆ ಎವ್ರಿ ಕ್ವಾರ್ಟರ್ಲಿ ಬಂದು ಆಡಿಟರ್ಸ್ ಬರ್ತಾರೆ.
ಹ್ಞೂ
ನಾವು ಬಾಂಬೆ ಬೇಸ್ಡ್ ಸಿ ಎ ಫರ್ಮ್ಗೆ ಅಪಾಯಿಂಟ್ ಮಾಡಿದ್ದೀವಿ ಆಡಿಟರ್ಸಿಗೆ.
ಹ್ಞೂ
ಅವ್ರು ಬಂದು ನಮ್ಮ ಕ್ವಾರ್ಟರ್ಲಿ ಸರ್ಟಿಫೈ ಮಾಡಿ ಇದನ್ನು ಮಾಡ್ತಾರೆ.
ಹ್ಞೂ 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 ಓಕೆ ಓಕೆ. ಈಗ ಇಲ್ಲೆಲ್ಲ ಕೆಲಸ ನಡೀತಾ ಇದೆ, ಇಲ್ಲಿ ಇಷ್ಟು ಜನ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಸರ್ ಇವರು?
ಇದು ನಾನು ಮೊದಲೇ ಹೇಳಿದೆ, ಇದು ಹೆಡ್ ಆಫೀಸ್ ಅಂತೇಳಿ.
ಹಾಂ
ನಮ್ಮದು ಎಬ್ ಪ್ರತಿಯೊಂದು ಬ್ರ್ಯಾಂಚು ಇಂಡಿಯಾದಲ್ಲಿ ಎಷ್ಟು ಇದೆ ಅಲ್ಲ, ಆ ಪ್ರತಿಯೊಂದು ಬ್ರ್ಯಾಂಚು ಇಲ್ಲಿ ಕಂಟ್ರೋಲ್ ಇದೆ.
ಹಾಂ ಓಹೋ.
ಸೊ ಒಂದೊಂದು ಪ ಪರ್ಸನಿಗೆ ಇಷ್ಟು ಬ್ರ್ಯಾಂಚ್ ಅಂತ ಹೇಳಿ ನಾವು ಅಲಾಟ್ ಮಾಡಿದ್ದೀವಿ.
ಹಾಂ
ಅದರಲ್ಲಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇದೆ.
ಹ್ಞೂ
ಅಂದರೆ ಒಂದು ಕ್ಯಾಶ್ ಸ್ಟೇಟ್ಮೆಂಟ್ ಡಿಪಾರ್ಟ್ಮೆಂಟ್ ಇದೆ.
ಹ್ಞೂ
ಕ್ಯಾಶ್ ಸ್ಟೇಟ್ಮೆಂಟಲ್ಲಿ ಅಂದರೆ ಅಲ್ಲಿ ಡೈಲಿ ಏನು ಇನ್ಕಮ್ ಆ್ಯಂಡ್ ಎಕ್ಸ್ಪೆನ್ಸಸ್ ಏನಾಗುತ್ತೆ ಅದನ್ನು ವೆರಿಫೈ ಮಾಡ್ತಾರೆ.
ಹ್ಞೂ
ಇನ್ನೊಂದು ಬುಕ್ಕಿಂಗ್ ಆ್ಯಂಡ್ ಡೆಲಿವರಿ ಸೆಕ್ಷನ್ ಅಂತಿದೆ.
ಹ್ಞೂ
ಅಲ್ಲಿ ಏನು ಮಟೀರಿಯಲ್ ಬುಕ್ ಆಗಿ ಡೆಲಿವರಿ ಏನೇನು ಆಗ್ತದೆ ಅದರ ಡಾಕ್ಯುಮೆಂಟ್ ಎಲ್ಲ ಇಲ್ಲಿ ವೆರಿಫೈ ಮಾಡ್ತೀವಿ.
ಹ್ಞೂ ಹ್ಞೂ
ಅದೇ ಟೈಪ್ ನಮ್ಮದು ಇಂಟರ್ನಲ್ ಆಡಿಟ್ ಡಿಪಾರ್ಟ್ಮೆಂಟ್ ಅಂತಿದೆ.
ಹ್ಞೂ
ಅಲ್ಲಿ ಅರೌಂಡ್ ಹಂಡ್ರೆಡ್ ಜನ ಇದ್ದಾರೆ. ಅಂದರೆ ಪ್ರತಿಯೊಂದು ಬ್ರಾಂಚು ಇಲ್ಲಿ ಅವ್ರ ಹೆಡ್ ಆಫೀಸ್ ರಿಪ್ರೆಸೆಂಟೇಟಿವ್ ಹೋಗಿ ಆಡಿಟ್ ಮಾಡಿ ಬರ್ತಾರೆ.
ಹ್ಞೂ
ಈ ಟೈಪ್ ಇಲ್ಲಿ ಡಿಫ ಬೇರೆ ಬೇರೆ ಸೆಕ್ಷನ್ಸ್ ಇದೆ. ಆ ಸೆಕ್ಷನ್ನಲ್ಲಿ ಜನ ಇದ್ದಾರೆ. ಅವ್ರಿಗೆ ಇಂತಿಂಥ ಬ್ರಾಂಚಸ್ ಅಂತ ಅಲಾಟ್ ಮಾಡಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಎಷ್ಟು ಜನ ಇದ್ದಾರೆ ಸರ್?
ಇಲ್ಲಿ ಟೋಟಲಿ ಅರೌಂಡ್ ಒನ್ ಫಾರ್ಟಿ ಜನ ಇದ್ದಾರೆ.
ಹ್ಞೂ ಹ್ಞೂ ಏನು ಕ್ವಾಲಿಫಿಕೇಷನ್ ಆಗಿರುತ್ತೆ ಸರ್ ಇವರಿಗೆಲ್ಲ?
ಇವು ಪ್ರ ಬೇಸಿಕಲಿ the ಇದು ಕಾಮರ್ಸ್ ಗ್ರ್ಯಾಜುಯೇಟ್ ಇರಬೇಕು.
ಹ್ಞೂ
ಮತ್ತು ಈಗ ಹೆಚ್ಚಿಗೆ ಈಗ ರೀಕನ್ಸಿಲೇಷನ್ ಅಂತ ಒಂದು ಅಡ್ವಾನ್ಸ್ಡ್ ವರ್ಕ್ ಮಾಡಬೇಕಂದ್ರೆ then at least C A intermediate ಆಗಬೇಕು, ಅಥವಾ ಆರ್ಟಿಕಲ್ಶಿಪ್ ಆಗಿರಬೇಕು, ಅಥವಾ ಎಮ್ ಬಿ ಎ ಆಗಿರ್ಬೋದು. ಅಂಥವ್ರಿಗೆಲ್ಲ ನಾವು ಸೆಲೆಕ್ಟ್ ಮಾಡ್ತೀವಿ.
ಹ್ಞೂ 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 ಇದು ನಿರಂತರ ಪ್ರಕ್ರಿಯೆ ನಡೀತಾ ಇರ್ತಾ ರಿಕ್ರೂಟ್ಮೆಂಟ್ ಹಾಂ, ಈಗ ಏನಾದರೂ ಖಾಲಿಗಿಲಿ ಇದೆಯಾ?
ಇದು ನಿರಂತರ ಇರುತ್ತೆ, ನಿರಂತರ
ಯಾರಾದರೂ ಅವಕಾಶಗಳು ಇದೆಯಾ ಇಲ್ಲಿ?
ಅವಕಾಶಗಳು ಇರುತ್ತೆ.
ಹಾಂ,
ಆದರೆ ನಾವು ಯಾವಾಗ ಅವಕಾಶ ಇರುತ್ತೆ ಮತ್ತೆ ರಿಕ್ರೂಟ್ ಮಾಡ್ತೀವಿ ಮಾಡ್ತೀವಿ ನಿರಂತರ ಇದ್ದೇ ಇರುತ್ತೆ.
ಮಾಡ್ತೀರಿ. ಇದು ನಿರಂತರ ಪ್ರಕ್ರಿಯೆ, ಓಕೆ ಓಕೆ ಹಾಂ ಹಾಂ
ಆಮೇಲೆ ನಮ್ದು ಈಗ ಸಾಕಷ್ಟು ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದೀವಿ ನಾವು.
ಹ್ಞೂ
ಈಗ ನೀವು ಕಳೆದ ಒಂದು ಎರಡು ಮೂರು ವರ್ಷದಲ್ಲಿ ನಾವು ಅರೌಂಡ್ ಟೂ ಹಂಡ್ರೆಡ್ ಪ್ಲಸ್ ಹೊಸ ಬ್ರಾಂಚಸ್ ಎಲ್ಲ ಮಾಡಿದ್ದೀವಿ.
ಹ್ಞೂ
ಬ್ರಾಂಚಸ್ ಎಲ್ಲ ಟೋಟ್ಲಿ ಅನ್ಟ್ಯಾಪ್ಡ್ ಮಾರ್ಕೆಟ್. ಅಂದರೆ even up to Bihar, Jharkhand, West Bengal, North East area, even Assam ಅಂತಲ್ಲೆಲ್ಲ, ಮಿಜೋರಾಮ್ ಅಲ್ಲೆಲ್ಲ ನಾವು ಬ್ರಾಂಚಸ್ ಎಲ್ಲ ಓಪನ್ ಮಾಡಿಕೊಂಡು ನಮ್ಮ ಸರ್ವಿಸ್ ಎಲ್ಲ ಸ್ಪ್ರೆಡ್ ಆಗಿದೆ.
ಹ್ಞೂ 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 ಹ್ಞೂ
ಆಮೇಲೆ even up to Jammu and Kashmir, even ಶ್ರೀನಗರ್ನಲ್ಲಿ ನಮ್ಮ ಬ್ರಾಂಚ್ ಇದೆ, ಅನಂತನಾಗ್ನಲ್ಲಿ ನಮ್ಮ ಬ್ರಾಂಚ್ ಇದೆ.
ಓಹೋ. ಹಾಂ ಹಾಂ ಹಾಂ
ಈಗ ನೀವು ಹುಬ್ಳಿಯಿಂದ ಅಥವಾ ಯಾವುದೋ ರಿಮೋಟ್ ಲೊಕೇಶನ್ನಿಂದ ಇಂಡಿಯಾದಲ್ಲಿ ಅನಂತನಾಗ್ ಮಟೀರಿಯಲ್ ಕಳಿಸ್ಬೇಕಂದ್ರೆ ನಾವು ಸರ್ವಿಸ್ ಕೊಡ್ತೀವಿ.
ಕೊಡ್ತೀರಿ. ಹಾಂ.
ಇವನ್ ಶ್ರೀನಗರದಿಂದ ಎಲ್ಲಿ ಯಾವುದೇ ಕಾರ್ನರ್ದೊಳಗೆ ಇಂಡಿಯಾದೊಳಗೆ ಮಟೀರಿಯಲ್ ಡಿಸ್ ಡಿಸ್ಟ್ರಿಬ್ಯೂಟ್ ಆಗಬೇಕಂದ್ರೆ ನಾವು ಸರ್ವಿಸ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟೊಂದು ನಾವು ನೆಟ್ವರ್ಕಿಗೆ ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದೀವಿ.
ಹ್ಞೂ
ಇವನ್ ಗೋಯಿಂಗ್ ಫಾರ್ವರ್ಡ್ನು ನಮ್ಮದು ಪ್ಲ್ಯಾನ್ ಇದೆ, at least every year hundred plus branches ಇನ್ನೂ ಆ್ಯಡ್ ಮಾಡ್ತಾ ಹೋಗ್ಬೇಕಂತೇಳಿ ಪ್ಲ್ಯಾನ್ ಇದೆ.
ಹ್ಞೂ ಹ್ಞೂ ಅದು ಕಂಪ್ನಿಯವರೇ ಮಾಡ್ತಾರಾ ಅಥವಾ ಯಾರಿಗಾದ್ರೂ ಈ ಫ್ರಾಂಚೈಸಿ ಹಂಗೆ ಕೊಡ್ತೀರಾ, ಆ ಥರದ್ದು ಏನಾದರೂ ಇದೆಯಾ?
ಫ್ರಾಂಚೈಸಿ ಭಾಳಷ್ಟು ಕಡಿಮೆ, ಬಟ್ ಆದಷ್ಟು ನಾವು ಕಂಪನಿ ಓನ್ ಬ್ರಾಂಚ್ ಮಾಡಲಿಕ್ಕೆ ಇದನ್ನು ಮಾಡ್ತೀವಿ, ಪ್ರಿಫರೆನ್ಸ್ ಕೊಡ್ತೀವಿ.
ಕಡಿಮೆ. ಹ್ಞೂ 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 ಯಾಕಂದರೆ ದೊಡ್ಡ ಬಂಡವಾಳ ಬೇಕಾಗತ್ತೆ ಅದಕ್ಕೆ, ದೊಡ್ಡ ಪ್ರಮಾಣ.
ಬಂಡವಾಳ ಅಷ್ಟು ಬರಲಿಕ್ಕಿಲ್ಲ, ಬಟ್ ನಮ್ಮ ಕಂಪ್ನಿ ಆದರೆ ಅಲ್ಲಿ ಮಾರ್ಕೆಟ್ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಗ್ರೋ ಆಗಲಿಕ್ಕೆ ನಮಗೆ ಅಂತ ಹೆಚ್ಚಿಗೆ ಸಹಾಯ ಆಗುತ್ತೆ.
ಹ್ಞೂ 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 ಒಬ್ಬ ಮನುಷ್ಯ ಒಂದು ಇಪ್ಪತ್ತು ವರ್ಷ ಇದನ್ನ ಕನಸು ಕಾಣ್ತಾರೆ, ಅದನ್ನ ಈ ವರ್ಷ ಅದನ್ನ ಜಾರಿ ಮಾಡ್ತಾರೆ ಅನ್ನೋದು ಇದೆಯಲ್ಲ ಸರ್, ಎಂಥ ಅಂದರೆ ಕನಸುಗಳನ್ನ ಬೆನ್ನು ಹತ್ತೋದು ಅಂತ ಹೇಳ್ತೀವಿ ಅಲ್ವಾ, ನಿರಂತರವಾಗಿ, ಮತ್ತು ಅದಕ್ಕೆ ಶ್ರಮ ಪಡೋದು.
ಹ್ಞೂ ಕರೆಕ್ಟ್,
ಬರೀ ಕನಸು ಇಟ್ಕೊಂಡ್ರೆ ಆಗೋದಿಲ್ಲ. ಆಮೇಲೆ ಭಾಳ ಗಮನಿಸ್ದಂಗೆ ಏನು ಅಂತ ಸರ್, ಎಲ್ಲರೂ ಇಲ್ಲಿ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ ಆದವ್ರು ಇದ್ದೀರಿ.
ಹೌದು.
ಹಾಂ, ಸೊ ಇದೊಂದು ದೊಡ್ಡ ಅಸೆಟ್ ಅಂತ ನಾನು ಅನ್ಕೋತೀನಿ ಕಂಪ್ನಿಗೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಕನಸುಗಳು ನಿಮಗೆ ಗೊತ್ತು, ಎಲ್ಲ ಕಷ್ಟಗಳು ಗೊತ್ತು, ಜೊತೆಯಾಗಿ ಬೆಳೆದಿದ್ದು ಗೊತ್ತು, ಮತ್ತು ಮುಂದಿನ ಕನಸುಗಳು ಅಂತ ಏನಂತ ನಿಮ್ಗೆ ಈಗಲೇ ಕ್ಲಿಯರ್ ಆಗಿದೆ. ಮುಂದಿನ ಹಂಗಾರೆ ಹೇಳಿ ಸರ್, ಏನು ಯಾವ ಮಟ್ಟಿಗೆ ಹೋಗುತ್ತಿದೆ ಅಂತ.
ಅಲ್ಲ, ವಿಷನ್ ಅಂದರೆ ನಮ್ಮದೇನು, ನಾವು ಬೆಳೀತಾ ಹೋಗಬೇಕು. ಅದೇ ನಾನು ಹೇಳಿದೆಲ್ಲ, ನಮ್ಗೆ ಇಷ್ಟೇ ಹಿಂಗೆ ಹೋಗ್ಬೇಕಂತ ಲಿಮಿಟ್ ಇಲ್ಲ.
ಹ್ಞೂ
ಸೊ ಇವನ್ ನಮ್ಮ ಕಂಪ್ನಿಯಲ್ಲಿ ಟಾರ್ಗೆಟ್ಸ್ ಸಚ್ ಏನೂ ಇಲ್ಲ, ನಾವು ಇಷ್ಟೇ ಗ್ರೋ ಆಗಬೇಕು ಈ ಟೈಪ್ ಇಲ್ಲ.
ಹ್ಞೂ ಹ್ಞೂ
ನಮ್ಗೆ ಏನಿದೆ ಇವತ್ತೇನು ಅವಕಾಶ ಇದೆ ಅದನ್ನೆಲ್ಲ ನಾವು ಕಂಪ್ಲೀಟ್ ಅದನ್ನು ಫು ಬಳಸ್ಕೋಬೇಕಂತ ಆ ಒಂದು ಉದ್ದೇಶದಿಂದ ನಾವು ಇದನ್ನು ಮಾಡ್ತಾ ಇರ್ತೀವಿ.
ಓಕೆ. ಹ್ಞೂ
ಸೊ ಎವ್ರಿ ಡೇ ಏನೇನು ಹೊಸ ಅಪಾರ್ಚುನಿಟಿ ಬರುತ್ತೆ, ಅವಕಾಶ ಬರುತ್ತೆ, ಅದನ್ನೆಲ್ಲ ನಾವು ಬಳಸ್ಕೊಂಡು then ಬೆಳಿಲಿಕ್ಕೆ ಟ್ರೈ ಮಾಡ್ತೀವಿ.
ಹ್ಞೂ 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 ಹೊಸ ಕಂಪ್ಲೀಟ್ ಫೈನಾನ್ಸಿಯಲಿ ನಿಮ್ಗೆ ಇರೋದ್ರಿಂದ ಒಂದಿಷ್ಟು ಬೇರೆ ಬೇರೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಮ್ಮಂಥವ್ರಿಗೆ ಸಪೋಸ್ ಟೈರ್ಗೆ ಇರ್ಬೋದು ಅಂತ ಅನ್ಕೊಳ್ಳೋಣ ಸರ್, ಒಂದು ಆ ಥರದ ಲೆಕ್ಕಾಚಾರ ಸಿಗುತ್ತೆ ನಿಮ್ಮ ಹತ್ರ? ಹಾಂ, ಟೈರ್ ಏ ಸರ್, ಟೈರ್ಗೆ ಏನು ಖರ್ಚು ಮಾಡ್ತೀರಿ, ಹೇಗೆ ಏನು?
ಸಿಗುತ್ತೆ ಸಿಗುತ್ತೆ, ಪ್ರತಿಯೊಂದು ಡೀಟೇಲ್ ಸಿಗುತ್ತೆ.
ಹಾಂ, ಏನು ಎಷ್ಟಾಗ್ಬೋದು ಸರ್?
ಅಂದರೆ around four percent of the revenue total ಏನಿರುತ್ತೆ ಅದು ನಾವು ಟೈರ್ಗೆ ಖರ್ಚು ಮಾಡ್ತೀವಿ.
ಹಾಂ,
ಅಂದರೆ ತ್ರೀ ತೌಸಂಡ್ ಕ್ರೋರ್ಸ್, ಅದರ four percent around one twenty crores ಹಿಂಗೆ.
ಒನ್ ಟ್ವೆಂಟಿ ಕ್ರೋರ್ಸಾ? ಹ್ಞೂ ಹ್ಞೂ ಟೈರ್ಗೆ. ಹಾಂ, the daily.
Diesel around thirty percent of the cost is diesel.
ಹಾಂ
ಅಂದರೆ around nine hundred crores diesel ಖರ್ಚೇ ಇರುತ್ತೆ. ಅಲ್ಲಿ ನೀವು ಬಿಲೀವ್ ಮಾಡ್ತಿರಲ್ಲ, ನಾವು ಟೋಲ್ ಚಾರ್ಜ್ ಕೊಡೋದು, ಟೋಲ್ ಚಾರ್ಜ್ ದಿನಕ್ಕೆ ನಾವು ಟೋಲ್ ಚಾರ್ಜ್ ಕೊಡೋದು around ninety lakhs to one crore rupees ನಾವು ಟೋಲ್ ಚಾರ್ಜ್ ಕೊಡ್ತೀವಿ.
ಹಾಂ
ಈಗೇನು ಹೈವೇ ಟೋಲ್ ಚಾರ್ಜಸ್ ಏನಿರುತ್ತೆ ಅದು ನಮ್ಮದು ಟೋಟಲ್ ಇರೋದು ಈಗ ಸಿಕ್ಸ್ ತೌಸಂಡ್ ಪ್ಲಸ್ ವೆಹಿಕಲ್ಸ್ ಇದೆ.
ಹಾಂ ಹಾಂ
ಪ್ರತಿಯೊಂದು ಇದು ಫಾಸ್ಟ್ಯಾಗ್ಸ್ ಅಟ್ಯಾಚ್ ಇರುತ್ತೆ.
ಹಾಂ
ಆಮೇಲೆ ಅದೇನು ಹ್ಯೂಮನ್ ಇಂಟರ್ವೆನ್ಷನ್ ಇಲ್ಲ, ಆದರೆ ಇವನ್ ನಮ್ಮದು ಓನ್ ಸಾಫ್ಟ್ವೇರ್ನು ನಮ್ಮದು ಓನ್ ಇದೆ.
ಹಾಂ ಹಾಂ.
We have developed ourselves based on our requirement.
ಹ್ಞೂ
So complete integration ಇದೆ ಅಲ್ಲಿ. ಒಂದು ರೂಪಾಯಿ ಹೆಚ್ಚು ಕಡಿಮೆ ಆಗೋ ಇದು ಸಂದರ್ಭ ಬರೋಂಗಿಲ್ಲ.
ಹ್ಞೂ
ಇವನ್ ಅಷ್ಟು ನಾವು ಟೋಲ್ ಆರು ಆರು ಸಾವಿರ ವೆಹಿಕಲ್ ನಾವು ಕೊಡ್ತಾ ಇದ್ದೇವೆ ಅಂದರೂ it is completely integrated with our system.
ಹ್ಞೂ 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 ಬೈ ಕ್ಯಾಶ್ ಏನು ಇಲ್ವೇ ಇಲ್ಲ ಅಲ್ಲಿ.
Even diesel ಇಲ್ಲ ಇಲ್ಲ ಈವನ್ ಡೀಸೆಲ್ ಆದರೂ ಅಷ್ಟೇ.
ಹಾಂ ಹಾಂ
ಡೀಸೆಲ್ ಆದರೂ ನಾವು ಸೆಂಟ್ರಲೈಸ್ಡ್ ಪೇಮೆಂಟ್ ಇದೆ. ಡ್ರೈವರ್ಸಿಗೆ ಒನ್ ಲೀಟರ್ ಹಾಕ್ಬೇಕಂದ್ರೂ ಅವ್ರಿಗೆ ಅವಕಾಶ ಇಲ್ಲ ಬೇರೆ ಕಡೆ ಹಾಕ್ಬೇಕಂದ್ರೆ.
ಹೋ
ನಮ್ಮದು ಕಂಪ್ನಿ ಡೆಸಿಗ್ನೇಟೆಡ್ ಪಂಪಿಗೆ ಹೋಗಿನೇ ಫಿಲ್ ಮಾಡಬೇಕು.
ಹೋ ಹೋ ಹಾಂ ಓಕೆ.
ಸೊ ಇವನ್ ಮೇಂಟೆನೆನ್ಸು ಅವ್ರಿಗೆ ಅಥಾರಿಟಿ ಇಲ್ಲ. ನಮ್ಮದು ಸೆಂಟ್ರಲೈಸ್ ಟೀಮ್ ಹೋಗಿ ಮೇಂಟೈನ್ ಮಾಡ್ತದೆ ಆ ಟೈಪ್.
ಹಾಂ ಹೋ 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 ಪೇಮೆಂಟ್ ಇವ್ರದ್ದು ಎಷ್ಟಾಗುತ್ತೆ ಸರ್, ವರ್ಕರ್ಸ್ದೆಲ್ಲ?
ವರ್ಕರ್ಸ್ದು ಅದು ಹದಿನೈದರಿಂದ ಹದಿನಾರು percent to the revenue
ಹ್ಞೂ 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 ಹ್ಞೂ
ಅರೌಂಡ್. ಅದು ಐದುನೂರು ಐದುನೂರ ಐವತ್ತು ಕೋಟಿ ರೂಪಾಯಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಎಂಪ್ಲಾಯೀಸ್ ನೋಡಿ, ನಮ್ಮಲ್ಲಿಗ around twenty two thousand employees work ಮಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಡ್ರೈವರ್ಸ್ ಆ್ಯಂಡ್ ಕೂಲೀಸ್.
ಹ್ಞೂ ಹ್ಞೂ ಯಾಕೀಗ ನಡೀತಿತ್ತು ಸರ್, ನಿಮ್ಮದೇ ಇತ್ತು ಎಲ್ಲ, ಯಾಕೆ ಶೇರ್ಗೆ ಹೋಗ್ಬೇಕು, ಮಾ ಜನಗಳನ್ನ ಇನ್ವಾಲ್ವ್ ಮಾಡ್ಕೋಬೇಕು ಅಂತ ಯಾಕೆ ಅನಿಸ್ತು ಸರ್?
ಜನಗಳಂದ್ರೆ ಈಗ ನಾವು ಫೈನಾನ್ಷಿಯಲಿ ಅಥವಾ ನಮ್ಗೆ ಏನು ಗ್ರೋ ಆಗಬೇಕಂದ್ರೆ it is one of the platform.
ಹ್ಞೂ
ಈಗ ನಮ್ಮದು ಈಗ ನಮ್ಮ ಕಂಪ್ನಿ ವ್ಯಾಲ್ಯೂ ಇವತ್ತು ಎಷ್ಟಿದೆ ಅಂತ ಗೊತ್ತಾಗಬೇಕಂದ್ರೆ ನಾವು ಸ್ಟಾಕ್ ಮಾರ್ಕೆಟ್ನಲ್ಲಿ ಗೊತ್ತಾಗುತ್ತೆ.
ಹ್ಞೂ
ಆಮೇಲೆ ಅಷ್ಟೇ ಅಲ್ಲ, ಇದರಿಂದ ಏನಾಗುತ್ತೆ, ಬೇರೆದವರು ಇನ್ವೆಸ್ಟ್ ಮಾಡ್ತಾರೆ. ಈ ಫಿನಾನ್ಸ್ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಇರ್ಬೋದು, ಮ್ಯೂಚುವಲ್ ಫಂಡ್ಸ್ ಇರ್ಬೋದು, they all come and invest in the company.
ಹ್ಞೂ ಹ್ಞೂ ಹ್ಞೂ
ಒಂದು ನಮಗೆ ಫಿನಾನ್ಷಿಯಲ್ ಫ್ಲೆಕ್ಸಿಬಿಲಿಟಿ ಬರುತ್ತೆ. ಈಗ ನಾನು ಹೇಳಿದೆ, ನಮ್ಮದು I P ಒದಲ್ಲಿ ನಾವು ಲೋನ್ ಕ್ಲೋಸ್ ಮಾಡಲಿಕ್ಕೆ ಒಂದು ಅದನ್ನು ದುಡ್ಡು ಉಪಯೋಗ ಮಾಡಿದ್ದೀವಿ ಅಂಥೇಳಿ, ಅಥವಾ ವೆಹಿಕಲ್ಸ್ ತೊಗೊಲಿಕ್ಕೆ ಅದನ್ನು ಉಪಯೋಗ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಏನಾಗುತ್ತೆ, ನಾವು ಫಾಸ್ಟ್ ಗ್ರೋ ಆಗ್ಬೋದು.
ಓಹೋ ಹೋ. ಹೊಸದಾಗಿ ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಈ ಥರದ ಅವಕಾಶಗಳಿದೆ.
ಅವಕಾಶ ಇದೆ.
ಹಾಂ
ಇವಾಗ ಇನ್ನೂ ಏನು ಕ್ರಿಯೇಟ್ ಮಾಡಿದ್ದಾರೆ, even the smaller company S M E ಅಂತ ಹೇಳಿ ಅದನ್ನು ಲಿಸ್ಟಿಂಗ್ ಅವಕಾಶ ಕೊಟ್ಟಿದ್ದಾರೆ ಗೌರ್ಮೆಂಟ್ನವರು.
ಹಾಂ ಏನದು ಎಸ್ ಎಮ್ ಇ ಅಂದರೆ?
ಎಸ್ ಎಮ್ ಇ ಅಂದರೆ even smallest company, say like if they have turnover of fifty crores, hundred crores, even they can go for an I P O.
ಹ್ಞೂ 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 ಹ್ಞೂ
ಅದಂತೂ ಎಸ್ ಎಮ್ ಇ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಿ ಒಂದು ಸಪ್ರೇಟ್ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ.
ಓಕೆ.
ಸೊ ಅಲ್ಲಾದರೂ ಲಿಸ್ಟಿಂಗ್ ಮಾಡ್ಬೋದು ಇವಾಗ.
ದೊಡ್ಡ ದೊಡ್ಡ ಕಂಪ್ನಿಗಳೇ ಆಗ್ಬೇಕಂತೇನಿಲ್ಲ. ಈಗ ನಿಮ್ಮದಾದ್ರೆ ಸಾವಿರಾರು ಕೋಟಿ ಆಲ್ರೆಡಿ ನಿಮ್ಮದು ಇತ್ತು, ಬೆಳೆದು ಬಿಟ್ಟಿದ್ರಿ, ಹೋಗೋದಕ್ಕೆ ಅವಕಾಶ ಇತ್ತು, ಹೋದ್ರಿ.
ಹಂಗೇನಿಲ್ಲ.
ಈ ಸಣ್ಣದಪ್ಪ, ನಾನೇನೋ ನಾನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಂತ ಇವತ್ತು ನಾನು ಇಲ್ಲಿ ಕುತ್ಕೊಂಡು ಕನಸು ಕಾಣ್ತೀನಿ.
ಇಲ್ಲ, ಇವಾಗ ನೋಡ್ರಿ, ಅದಕ್ಕೆ ಗೌರ್ಮೆಂಟ್ನವ್ರು ಏನು ಮಾಡ್ತಾರೆ, ಇವನ್ ಸ್ಟಾರ್ಟಪ್ ಅಂಥೇಳಿ ಸ್ಟಾರ್ಟಪ್ ಫಂಡ್ಸ್ ಅಂತ ಕ್ರಿಯೇಟ್ ಮಾಡಿದ್ದಾರೆ.
ಹ್ಞೂ
They are giving they are funding to the startup entities.
ಹ್ಞೂ
Startup ಅಂದ್ರೆ ಏನಿರುತ್ತೆ, ಅವ್ರದ್ದು ಏನು ಇನ್ನೂ ಬಿಸ್ನೆಸ್ ಸ್ಟಾರ್ಟ್ ಇರಂಗಿಲ್ಲ, ಬಟ್ ಜಸ್ಟ್ ಒಂದು ಕಾನ್ಸೆಪ್ಟ್ ಇರುತ್ತೆ.
ಹ್ಞೂ ಹ್ಞೂ
ಕಾನ್ಸೆಪ್ಟ್ ಅಂದರೆ ಈಗ ಒಂದು ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು ಅಥವಾ ಯಾವುದೋ ಒಂದು ಟೆಕ್ನಾಲಜಿ ಬೇಸ್ಡ್ ಇರ್ಬೋದು, ಅಂಥವ್ರಿಗಾದ್ರೂ ಗೌರ್ಮೆಂಟ್ ಸಪೋರ್ಟ್ ಮಾಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಗೌರ್ಮೆಂಟ್ನವರು ಗ್ರ್ಯಾಂಟ್ ಕೊಟ್ಟು ಅವ್ರಿಗೆ ಬೆಳಿಲಿಕ್ಕೆ ಕೊಡ್ತಾರೆ ಇನಿಷಿಯಲಿ.
ಹ್ಞೂ ಹ್ಞೂ
ಅಂದರೆ ಇವನ್ ಅವ್ರಿಗೆ ಏನೂ ನಾಲೆಜ್ ಇಲ್ಲ, ಬಿಸ್ನೆಸ್ ಬಗ್ಗೆ ಇದೇ ಇರಂಗಿಲ್ಲ, ವೆರಿ ವೆರಿ ಬಿಗಿನಿಂಗ್ ಇರ್ತಾರೆ.
ಓಕೆ. ಹಾಂ ಹಾಂ
ಬಟ್ ಅಂಥವ್ರು ಒಂದು ಏನೋ ಒಂದು ಐಡಿಯಾ ಇದೆ ಅವ್ರ ಕಡೆ, ಏನಾದರೂ ಬಿಸ್ನೆಸ್ ಮಾಡ್ಬೇಕಂತಂದರೆ ಇವನ್ ಗೌರ್ಮೆಂಟ್ is supporting.
Along with that, even they can raise funds from the individuals or financial institutions.
ಹ್ಞೂ ಹ್ಞೂ ಹ್ಞೂ
ಸಾಕಷ್ಟು ಅಪರ್ಚುನಿಟೀಸ್ ಇದೆ ಈಗ. ಅಪರ್ಚುನಿಟಿ ಅಂದ್ರೆ ಏನು, ಮೊದಲು ಫಿನಾನ್ಷಿಯಲ್ ಪ್ರಾಬ್ಲಮ್ ಭಾಳ ಇತ್ತು. ಅಂದರೆ ಯಾವುದೋ ಒಂದು ಬಿಸ್ನೆಸ್ ಮಾಡಬೇಕಾದ್ರೆ, ಏನೋ ಒಂದು ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡಬೇಕಂದ್ರೆ, most of the people used to suffer that financial disturbance.
ಹ್ಞೂ ಹ್ಞೂ
ಅಂದರೆ ದುಡ್ಡೇ ಇಲ್ಲ ಅಂದರೆ ಏನು ಮಾಡೋದು ಅಂತೇಳಿ.
ಹ್ಞೂ
ಬಟ್ ಇವಾಗ ಆ ಸಮಸ್ಯೆ ಇಲ್ಲ. ಸಾಕಷ್ಟು ಫೆಸಿಲಿಟಿ ಕ್ರಿಯೇಟ್, ಒಂದು ಬ್ಯಾಂಕ್ನಿಂದ ಲೋನ್ ತೊಗೋಬೋದು ಅಥವಾ ಎಸ್ ಎಮ್ ಇ ನಾನು ಹೇಳಿದೆಲ್ಲ I P O type ಹೋಗ್ಬೋದು. Even startup companies without any backup, they can approach even government to get a grant.
ಹ್ಞೂ ಹ್ಞೂ
So many things are, that's why so many you know people are coming forward. And ನಿಮ್ಗೆ ಅನಿಸಿರ್ಬೋದು, ಈಗ ಹೊಸ ಹೊಸ ಸಣ್ಣ ಸಣ್ಣ ಇದವರು ಎಷ್ಟು ಇಮಿಡಿಯೇಟ್ಲಿ ಮುಂದೆ ಬಂದ್ಬಿಡ್ತಾರೆ.
ಹ್ಞೂ ಹೌದು ಹೌದು.
ಅದಕ್ಕೆ ಕಾರಣ ಅಂದರೆ ಅದು ಒಂದು ಅಟ್ಮಾಸ್ಫಿಯರ್, ಇಕೋಸಿಸ್ಟಮ್ ಡೆವಲಪ್ ಆಗಿದೆ ಇಂಡಿಯಾದಲ್ಲಿ. ಆ ಇಕೋಸಿಸ್ಟಮ್ ಹೆಲ್ಪ್ ಮಾಡ್ತಾ ಇದೆ ಎಲ್ಲರಿಗೂ.
ಓಕೆ, ಮತ್ತು ಹಾಗಾದರೆ ಇಷ್ಟೆಲ್ಲ ಡೆವಲಪ್ ಆಗೋ ಕಂಟ್ರಿ, ನಿಮ್ಮನ್ನು ಮಾತಾಡಿದಾಗ ಅದು ಉತ್ತೇಜನ ಸಿಗುತ್ತೆ. ಯಾಕೆ ಇನ್ನೂ ನಿರುದ್ಯೋಗ ಸಮಸ್ಯೆದಲ್ಲಿ ನಾವು ಇದ್ದೀವಿ? ಯಾಕೆ ಭೌಗೋಳಿಕ ಸಮಸ್ಯೆ ಇದೆ, ಏನೇನೋ ಸಮಸ್ಯೆಗಳು, ನಿರುದ್ಯೋಗ ಅಂತೂ ಸಿಕ್ಕಾಪಟ್ಟೆ ಇದೆ. ಯಾಕೆ ಅದು ತೊಲಗಬೇಕಾಗಿತ್ತಲ್ಲ ಸರ್, ಹೆಚ್ಚಾಕಾಗ್ತಿಲ್ಲ?
ಅಲ್ಲ, ನಿರುದ್ಯೋಗ ನೋಡಿ, ಈಗ ನಮ್ಮ ಕಂಪ್ನಿಯಲ್ಲಿನ ಎಷ್ಟೋ ಅಪರ್ಚುನಿಟಿ ಇದೆ.
ಹಾಂ ಹ್ಞೂ
ಈಗ ಡ್ರೈವರ್ಸ್ ಇಷ್ಟು ಶಾರ್ಟೇಜ್ ಇದೆ ನಮಗೆ driver. Whole industry, forget about only V R L, the entire transport industry in India, at least around thirty five to forty percent driver shortage ಇದೆ.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಗ- ಸ್ವಲ್ಪ ಕಡಿಮೆ. ನಮಗೂ ಡ್ರೈವರ್ಸ್ ಎವ್ರಿ ಡೇ ಬೇಕು, ಬಟ್ ಆದರೂ ನಮಗೆ ಜನ ಸಿಗ್ತಾ ಇಲ್ಲ. ಅಂದರೆ ಏನಾಗಿದೆ, ಜನ ಇದೇ ಜಾಬ್ ಮಾಡಬೇಕು, ಇದೇ ಒಂದು ಮಾಡ್ಬೇಕಂತ ಹೇಳಿ ಇದನ್ನ ಮಾಡ್ತಾರಲ್ಲ, ಅದು ಒಂದು ಏನೋ it is creating some unemployment. Otherwise there are lot of opportunities. ಅದನ್ನು ಅವರು ಬಳಕೆ ಮಾಡಿಕೊಂಡು ಉಪಯೋಗಿಸ್ತಾ ಇಲ್ಲ.
ಅಥವಾ ನಮ್ಮ ಬ ಶಿಕ್ಷಣದ ವ್ಯವಸ್ಥೆಯನ್ನೇ ಕಾರಣ ಅಂತೀರಿ? ಅಲ್ಲಿ ನಾವು ಸ್ಕಿಲ್ ಕೊಡ್ತಾ ಇಲ್ಲ ಹುಡುಗರಿಗೆ ಇವತ್ತಿಗೆ. ಹಾಂ
ಅದು ಒಂದು ರೀಸನ್ ಇರ್ಬೋದು. ಬಟ್ ಇವಾಗೆಲ್ಲ ಸ್ಕಿಲ್ ಡೆವಲಪ್ಮೆಂಟಿಗೆ ಹೆಚ್ಚಿಗೆ ಒತ್ತು ಕೊಡ್ತಾ ಇದ್ದಾರೆ.
ಹ್ಞೂ
ಈಗ ಆ್ಯಕ್ಚುಲಿ ನೀವು ಚೈನಾ ಆ್ಯಂಡ್ ಅದರ್ ಕಂಟ್ರೀಸ್ ನೋಡಿದರೆ, they will give lot of importance to skill development.
ಹ್ಞೂ
Even primary school ಇದ್ದಾಗೂ ಅವ್ರಿಗೆ they learn agriculture ಇರ್ಬೋದು ಅಥವಾ ಕುಕಿಂಗ್ ಇರ್ಬೋದು. So many things actually they teach during the primary school itself. But ಆ ಕಾನ್ಸೆಪ್ಟ್ ಇನ್ನೂ ಇಂಡಿಯಾದಲ್ಲಿ ಬರಬೇಕು.
ಬರಬೇಕು.
ಅಂದರೆ ಸ್ಕಿಲ್ ಡೆವಲಪ್ಮೆಂಟ್ ಆದರೆ ನಾಳೆ ಏನೇ ಅಪರ್ಚುನಿಟಿ ಇದ್ದರೂ ಅಲ್ಲಿ ಕೆಲಸಕ್ಕೆ ಅವ್ರು ಹೋಗ್ಬೋದು. ಬಟ್ ಇಂಡಿಯಾದಲ್ಲಿ ಇಲ್ಲಿ ಏನಾಗ್ತಾ ಇದೆ, there is set of goal. ಈಗ ಏನು ಮಾಡ್ತಾರೆ, ಒಂದು ಹೈಸ್ಕೂಲ್ ಆದಮೇಲೆ ಇದೇ ಕೋರ್ಸ್ ಮಾಡಬೇಕು, ಇಂಜಿನಿಯರ್, ಡಾಕ್ಟರ್ಸ್, ಅದು ಸ್ಪೆಸಿಫಿಕ್ ಒಂದು ಡಿಫೈನ್ ಮಾಡಿರ್ತಾರಲ್ಲ, ಅದು ಸ್ವಲ್ಪ it is ಏನೋ creating lot of unemployment ಅಂತ ಹೇಳಿ. ಬಟ್ ಅಪಾರ್ಚುನಿಟಿ ಇದೆ, ಜನ ಅದನ್ನು ಉಪಯೋಗ ಮಾಡ್ಕೊಳ್ತಾ ಇಲ್ಲ.
ಹಂಗೆ ಇಲ್ಲ. ಓಕೆ, ಬಟ್ ನೀವು ಹಿಂದೆ ಮಾಡಿದ್ರಿ ಅಂತ ಕೇಳಿದ್ರಿ. ಈಗೇನು ಇಲ್ಲಿ ನಿಮ್ಮಲ್ಲಿ ಟ್ರೈನಿಂಗ್ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಿದ್ದ ಸ್ಕಿಲ್ ಡೆವಲಪ್ಮೆಂಟಿಗೆ ಅಥವಾ ಆ ಥರದ್ದು ಸ್ಕೂಲು ಕಾಲೇಜಸ್ಸು ಆ ಥರದ್ದು ಏನಾದರೂ ಮುಂದಕ್ಕೆ ಪ್ಲ್ಯಾನ್ ಇದೆಯಾ ನಿಮ್ಮದು?
ಇಲ್ಲ, ನಾವು ಆ್ಯಕ್ಚುಲಿ ಏನು ಮಾಡ್ತಾ ಇದ್ದೇವೆ, ಸಿ, ನಾವು ಎಂಪ್ಲಾಯ್ಮೆಂಟ್ ತೊಗೊಂಡ್ರು ಒಮ್ಮೆಗ್ಲೇ ಅವ್ರಿಗೆ ನಮ್ದು ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ಫಸ್ಟ್ ಅವ್ರ ಟ್ರೈನಿಂಗೇ ಇರುತ್ತೆ.
ಹ್ಞೂ ಹ್ಞೂ
ಇವನ್ ಡ್ರೈವರ್ಸ್ ಕೊಟ್ಟರು ನಾವು ಫಸ್ಟ್ ಡ್ರೈವಿಂಗ್ ಟ್ರೈನಿಂಗ್ ಕೊಡ್ತೀವಿ, ಆಮೇಲೆ ಆನ್ ಜಾಬ್ ಟ್ರೈನಿಂಗ್ ಕೊಡ್ತೀವಿ ನಾವು.
ಹ್ಞೂ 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 ಹ್ಞೂ
Actually we give job to them, then We give training to them.
ಹ್ಞೂ ಹಾಂ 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 ಹಾಂ
ಈಗ ರಿಲೇಟೆಡ್ ಈಗ ನಮಗೆ ಸಪೋಸ್ ಈಗ ನಿಮ್ಗೆ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಇಲ್ಲಿ ನಾವು ರಿಕ್ರೂಟ್ ಮಾಡಿದಾಗ ಇಲ್ಲಿ ಅವ್ರಿಗೆ ಏನು ಸ್ಕಿಲ್ ಬೇಕು ನಾವು ಅವ್ರಿಗೆ ಟ್ರೈನ್ ಮಾಡ್ತೀವಿ.
ಹ್ಞೂ ಹ್ಞೂ ಕೊಡ್ತೀರಿ?
ಎಸ್.
ಓಕೆ ಓಕೆ ಹ್ಞೂ ಓಕೆ ಹಾಂ ಹಾಂ ಬಟ್ ನಂದು ಒಂದು ಅದು ರಿಕ್ವೆಸ್ಟ್ ಅನ್ಕೋಬೋದು ನೀವು. ಈ ಈ ನಮ್ಮ ಆ್ಯಕ್ಚುಲಿ ಹುಬ್ಳಿ ಭಾಗದಲ್ಲಿ ನೀವು ಇರೋದ್ರಿಂದ ಒಂದಿಷ್ಟು ನಿರುದ್ಯೋಗದ ಆ, ಕೊರತೆ ನೀಗಿಸಿದಿರಿ, ಈ ಕಂಪನಿ ನೀಗಿಸಿದೆ, ಅದರಲ್ಲೇನು ಬೇರೆ ಎರಡನೇ ಮಾತಿಲ್ಲ. ಇಪ್ಪತ್ತೈದು ಸಾವಿರ ಜನ ಅಂದರೆ ಏನು ಹುಡುಗಾಟವೂ ಅಲ್ಲ.
ಹ್ಞೂ
ಬಟ್ ಆದರೂ ಕೂಡ ಇನ್ನೂ ಸಾಲದು ಸರ್, ಅಷ್ಟು ಜನ ನಿರುದ್ಯೋಗ. ಆಮೇಲೆ ನಮ್ಮ ಈ ಕಡೆ ಭಾಗದಲ್ಲಿ ಮ್, ಯಾವ ಕಂಪ್ನೀಸು ಬರಲಿಲ್ಲ, ಡೆವಲಪ್ಮೆಂಟ್ ಆಗಲೇ ಇಲ್ಲ, ಸುಮ್ಮನೆ ಹೇಳ್ತಿದ್ದಾರೆ, ಇನ್ನೂ ಹಾಗೇ ಇದೆ. ಆ, ಇಲ್ಲ ಬೇರೆ ಏನಾದರೂ ಮಾಡಬೇಕು ಅಂತಂದರೆ ಇಲ್ಲಿ ನೀರಾವರಿ ಸಮಸ್ಯೆಗಳಿದೆ, ಆ, ದುಡ್ಡು ತಿನ್ನೋಕ್ಕಾಗ್ತಿಲ್ಲ, ಅವಲಂಬಿತ ಇಂಥ ನಿಮ್ಮಂಥವ್ರದ್ದೇ ಏನೋ ಮಾಡಬೇಕು ಆಗಿ ಆಗಿದೆ. ಅಂದರೆ ಅವ್ನಿಗೆ ಓದನ್ನೇ ಒಂದು ಒಂದು ಸ್ಕೂಲ್ ಥರ ಇಲ್ಲಿ ಓಪನ್ ಮಾಡಿ ಆ ಮಕ್ಕಳಿಗೆ, ಇಲ್ಲಪ್ಪ ನೀನು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಅಥವಾ ಇದನ್ನು ಮುಗಿಸ್ಬಿಟ್ರೆ ಮುಂದಕ್ಕೆ ನನಗಿಲ್ಲಿ ಭವಿಷ್ಯ ಇದೆ, ನೀನು ಇಲ್ಲಿ ಸೇರ್ಕೋಬೋದು, ಆಲ್ರೆಡಿ ನಿನ್ನ ಕೆಲಸ ಫಿಕ್ಸ್ ಆಗಿದೆ, ನೀನು ಈ ಕೆಲಸ ಮಾಡು ಇಲ್ಲಿ ಸೇ ಆ ಥರದ ವ್ಯವಸ್ಥೆ ಮಾಡೋಕ್ಕಾಗಲ್ವ ಸರ್?
ಇಲ್ಲ, ಇದು ಏನಾಗುತ್ತೆ ಅಗೇನ್, ಈಗ ನಾವು ಸ್ಕೂಲಿಂಗ್ ಟೈಮ್ನಲ್ಲಿ ಅವ್ರಿಗೆ ಅಷ್ಟು ಐಡಿಯಾಸ್ ಇರಂಗಿಲ್ಲ ಮುಂದೆ ಹೋಗಿ ಏನು ಮಾಡ್ಬೇಕಂಥೇಳಿ.
ಹ್ಞೂ
ಈಗ ಅದಕ್ಕೆ up to S S L ಸಿವರೆಗೂ ನೋಡ್ರಿ, ಅವ್ರ up to P U C, S S L C up to S L ಸಿವರೆಗೂ basic education is necessary.
ಹ್ಞೂ
ಆಮೇಲೆ ಅವ್ರ ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದು ಇದೆಲ್ಲ ಮಾಡ್ಬೋದು. ಒಂದು see depending on see commerce ಇರ್ಬೋದು, ಆರ್ಟ್ಸ್ ಇರ್ಬೋದು, science, then so many diploma courses are available. So they show their interest level at during that time. ಈಗ ನಮ್ಮಲ್ಲಿ ಏನು ಮಾಡ್ತೀವಿ, ನೆಕ್ಸ್ಟ್ ಲೆವೆಲ್ ಈಗ ಅವ್ರೇನು ಪಾಸ್ಔಟ್ ಆಗಿ ಏನು ಬರ್ತಾರಲ್ಲ, ಎಸ್ ಎಸ್ ಎಲ್ ಸಿ ಇರ್ಬೋದು ಅಥವಾ ಏನೋ ಒಂದು ಅವ್ರು ಏನು ಒಂದು ಕಲ್ತಿರ್ತಾರೆ, ಅವರು ಡಿಪ್ಲೊಮಾ ಇರ್ಬೋದು ಅಥವಾ ನಾನು ಹೇಳಿದೆ ಕಾಮರ್ಸ್ ಗ್ರ್ಯಾಜುಯೇಟ್ ಇರ್ಬೋದು, depending on their education background actually we take them and we train them, then will give employment opportunities.
ಎಸ್ ಎಲ್ ಸಿ ಆದಮೇಲೆ ಹ್ಞೂ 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 ಟ್ರೈನಿಂಗ್ ಇಲ್ಲಿ ಕೊಟ್ಟೆ ನೀವು ತಗೋತೀರಿ.
ಹಾಂ, ಈಗ ಇಲ್ಲಾದರೂ ನೋಡ್ರಿ, ನಾವು ಫಸ್ಟ್ ಬಿಗ್ನರ್ಸಿಗೆಲ್ಲ ಇಲ್ಲಿ ಆಡಿಟ್ ಸೆಕ್ಷನ್ ಅಂತ ಬ್ರಾಂಚ್ ಇನ್ಸ್ಪೆಕ್ಷನ್ ಡಿಪಾರ್ಟ್ಮೆಂಟ್ನಲ್ಲಿ ತೊಗೊಳ್ತೀವಿ.
ಹಾಂ.
ಅಲ್ಲಿ ತೊಗೊಂಡ್ಮೇಲೆ ಅವ್ರಿಗೆ ಇಂಟರ್ನಲಿ ಒಂದು one or two years three years ಹಿಂಗೆ ಟ್ರೈನ್ ಆದಮೇಲೆ then we will give opportunity to them. ಈಗ ಇಲ್ಲಿ ಇದ್ದವರು, ಈಗ ನಿಮ್ಗೆ you believe it or not, ಇಲ್ಲಿ ಅಕೌಂಟ್ಸ್ ಕ್ಲರ್ಕ್ ಅಂತ ಜಾಯ್ನ್ ಆದವರು ಈಗ ವೈಸ್ ಪ್ರೆಸಿಡೆಂಟ್ ಲೆವೆಲ್ವರೆಗೂ ಹೋಗಿದ್ದಾರೆ.
ಹ್ಞೂ
ಅಂದ್ರೆ ಅವ್ರು ಏನೇ ನಾವು ಎಲ್ಲ ಸಪೋರ್ಟ್ ಅಂತೂ ಮಾಡ್ತೀವಿ ಅವ್ರು ಡೆವಲಪ್ ಆಗಲಿಕ್ಕೆ. ಅದು ಅಪಾರ್ಚುನಿಟಿ ಯೂಸ್ ಮಾಡ್ಕೊಂಡು ಯಾರು ಮುಂದೆ ಬರ್ತಾರಲ್ಲ ಅವ್ರು ನಾವು ಆಲ್ವೇಸ್ ಪ್ರಮೋಷನ್ ಕೊಡ್ತೀವಿ. Then every year promotion ಆಗ್ತಾ ಅವ್ರ ಸ್ಯಾಲ್ರಿನೂ ಹೆಚ್ಚಿಗೆ ಆಗ್ತಾ ಹೋಗ್ತದೆ. ಇಲ್ಲೇ ನಮ್ಮಲ್ಲೇ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೇನಲ್ಲ, ಈಗ ಅಕೌಂಟ್ ಕ್ಲರ್ಕ್ ಅಂತ ಜಾಯ್ನ್ ಆದವರು ವೈಸ್ ಪ್ರೆಸಿಡೆಂಟ್ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಆಲ್ರೆಡಿ.
ಹ್ಞೂ ನಾನು ಈ ಪ್ರಶ್ನೆ ಯಾಕೆ ಕೇಳಿದೆ ಅಂದರೆ, ಈಗ I T I ಇದೆ ಸರ್, ಮೋಟ್ರ್ ಮೆಕ್ಯಾನಿಕ್ ಮಾಡ್ತಾರೆ ಅಂತ ಅನ್ಕೊಳ್ಳೋಣ. ಎರಡು ವರ್ಷ ಏನೂ ಆಗಲ್ಲ ಸರ್ ಅಲ್ಲಿ. ಸರ್ಟಿಫಿಕೇಟ್ ಒಂದು ಕೊಡೋದು ಬಿಟ್ಟರೆ ಏನೂ ಮಾಡಲ್ಲ ಅವರು. ಅಟ್ಲೀಸ್ಟು ಈಗ ಆಮೇಲೆ ಅದಕ್ಕೆ ಸಂಬಂಧ ಈ ಥರ ಟ್ರೈನಿಂಗ್ಗಳು ಹೆಸರಿಗೆ ಮಾಡ್ತಾರೆ. ಮತ್ತು ನಿಮ್ಮಲ್ಲಿ I motor mechanic ಮಾಡಿದಾನೆ ಬಿಡಪ್ಪ ಅಂತ ನೀವು ಕರ್ಕೊಂಡ್ರೆ ಏನೂ ಇರಲ್ಲ, ಜೀರೋ ಅವನು. ಮತ್ತೆ ಜೀರೋಯಿಂದನೇ ಅವನಿಲ್ಲೇ ಟ್ರೈನಿಂಗ್ ತೊಗೋಬೇಕು, ಮಾಡಬೇಕು. ಆ ಎರಡು ವರ್ಷ ಅವನಿಗೆ ಇಲ್ಲೇ ಟ್ರೈನಿಂಗ್ ಆಗಿಬಿಟ್ಟಿದ್ರೆ ಅಥವಾ I T I ಥರ ಥರ ನೀವೇನಾದರೂ ಎಸ್ ಎಲ್ ಸಿ ಆದಮೇಲೆ ಆ ಥರದ್ದು ಏನಾದರೂ ಮಾಡಿದರೆ ಅನುಕೂಲ ಆಗ್ತಿತ್ತು ಮತ್ತು ಬೇಗ.
ಇಲ್ಲ, ನಾವು ಅದನ್ನು ನಮ್ಮಲ್ಲಿನೂ I T I college initially ನಾವು ಮಾಡಿದ್ದೀವಿ, ಮಾಡಿ ಅವ್ರಿಗೆ ಟ್ರೈನ್ ಕೊಟ್ಟು ಮಾಡ್ತಾಯಿದ್ವಿ.
ಹ್ಞೂ
But it need separate attention all together.
ಹ್ಞೂ
ಈಗ ನಾವು ಎಲ್ಲ ಮಾಡ್ತೀವಿ ಅಂದ್ರೆ ಆಗಲ್ಲ. ಅದು ನಮ್ದು ಏನು ಫೋಕಸ್ ಏನಿಲ್ಲ ಬಿಸ್ನೆಸ್ ಮೇಲೆ, ಅದೊಂದು ನಾವು ಫೋಕಸ್ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ನಾವು ಅಪಾರ್ಚುನಿಟಿ ಕ್ರಿಯೇಟ್ ಮಾಡ್ತಾ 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 ಇದ್ದೀವಿ ಎಲ್ಲರಿಗೂ.
ಸೊ ಈಗ ಫಸ್ಟು ಇದರಿಂದ ಮೂರನೇ ತಲೆಮಾರು ಬಂದಿದ್ದಾರೆ. ಆ, ಆನಂದ್ ಸರು, ಆನಂದ್ ಸರ್ ಬಗ್ಗೆ ಹೇಳಿ.
ಹ್ಞೂ
ಆಮೇಲೆ ಮೂರನೇ ಅವ್ರ ಮಗ ಬಂದಿದ್ದಾರೆ.
ಎಸ್,
ಏನು ಹೇಳ್ತೀರಿ ಸರ್?
ಒಂದು ಹೇಳ್ಬೇಕಂದ್ರೆ all are really they are gem of people ಅಂತ ಏನು ಹೇಳ್ತೀವಲ್ಲ ನೀವು, they are having huge kind of knowledge in the industry.
ಹ್ಞೂ ಹ್ಞೂ
That is plus point. And ಈಗ ಅವ್ರದ್ದು ಎಲ್ಲರದ್ದು ಉದ್ದೇಶ ಏನಿದೆ, ಈಗ ಚೇರ್ಮನ್ ಅವ್ರು ಏನು ಡೆವಲಪ್ ಮಾಡಿದ್ರಿ ಇಲ್ಲಿವರೆಗೂ, ಅದನ್ನೇ ಇನ್ನಷ್ಟು ಹೆಂಗೆ ಅದನ್ನು ದ್ವಿಗುಣ ಮಾಡಬೇಕು, ತ್ರೀ ಟೈಮ್ಸ್ ಫೋರ್ ಟೈಮ್ಸಿಗೆ ಆ ಒಂದು ವಿಷನ್ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ
ರಿಯಲಿ that is <laughs> ಏನು ನಮಗೆಲ್ಲ ಅದು ಇಷ್ಟು ಎಂಥೂಸಿಯಮ್ ಕೊಡ್ತದಂದರೆ, ಈಗ ಓನರ್ ಬಗ್ಗೆ ಇಷ್ಟು ಕ್ಲಿ ಕ್ಲಾರಿಟಿ ಇದ್ದಾಗ ನಾವು ಅವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು, ಎಲ್ಲ ಕೆಲಸ ಮಾಡಿ ನಮ್ದು ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ಪ್ರಯತ್ನ ಮಾಡೋದು ಮಾಡಿ ಸಪೋರ್ಟ್ ಮಾಡಬೇಕಂತ ಇರುತ್ತೆ.
ಹ್ಞೂ ಓಕೆ.
ಸೊ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅಂದರೆ they are very clear and decision making process ಇರ್ಬೋದು, ಈವನ್ ಯಾವುದೋ ಒಂದು ಮೀಟಿಂಗ್ಸ್ ಏನಾಗಲಿ ಎಷ್ಟೊಂದು ಕ್ಲಾರಿಟಿ ಮೆಸೇಜ್ ಇರುತ್ತಲ್ಲ ಅಮಂಗ್ ತ್ರೀ, ಅಂದರೆ ಏನೂ ಕನ್ಫ್ಯೂಷನ್ ಇರೋಂಗಿಲ್ಲ.
ಹ್ಞೂ
ಈಗ ಸಪೋಸ್ ನಾನು ಫಿನಾನ್ಸ್ ಹೆಡ್ ಇರ್ತೇನೆ ಅಂದರೆ ನಾನು ಏನು ಮಾಡ್ಬೇಕಂದ್ರೆ ಈಗ ಮೂರು ಜನಕ್ಕೆ ಏನೇ ಕೇಳಿದ್ರು ಅದೇ ಆನ್ಸರ್ ಬರುತ್ತೆ.
ಹ್ಞೂ ಹ್ಞೂ
ಅಷ್ಟೊಂದು ನಮ್ಮಲ್ಲಿ ಕಮ್ಯುನಿಕೇಷನ್ ಕ್ಲಿಯರ್ ಇದೆ.
ಓಕೆ. ಹ್ಞೂ
ಈಗ ಮೋಸ್ಟ್ ಆಫ್ the companies ಏನಾಗ್ತದೆ, ಹಿಂಗೆ ಚೇಂಜ್ ಓವರ್ ಅಥವಾ ಹಿಂಗೆ ಏನಾದರೂ ಆದಾಗ ನಿಮ್ಮ ಕಮ್ಯುನಿಕೇಷನ್ ನೆಕ್ಸ್ಟ್ ಲೆವೆಲ್ ಸರಿಯಾಗಿ ಹೋಗಂಗಿಲ್ಲ, ಅವಾಗ ಡಿಸ್ಟರ್ಬೆನ್ಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇಲ್ಲ ಹಾಗಿಲ್ಲ, ಮೊದಲು ಅವರು ಫಸ್ಟ್ ಇನಿಷಿಯಲಿ ಇಂಟರ್ನಲ್ ಡಿಸ್ಕಸ್ ಮಾಡಿ ನೆಕ್ಸ್ಟ್ ಕಮ್ಯುನಿಕೇಟ್ ಮಾಡ್ತಾರೆ.
ಹ್ಞೂ
ಸೊ ಇದರಿಂದ ಏನಾಗ್ತದೆ, for the entire people in the company there is very clear message what management would like to do or what management is wanting us to do like this.
Okay. ಹ್ಞೂ ಐವತ್ತನೇ ವರ್ಷಕ್ಕೆ ಹತ್ತಿರ ಬರ್ತಾ ಇದೆ ಸಂಸ್ಥೆ.
Yes sir.
ಐವತ್ತನೇ ವರ್ಷಕ್ಕೆ ಏನಾದರೂ ಸ್ಪೆಷಲ್ ಏನು ಅಂದ್ಕೊಂಡಿದ್ದೀರಿ?
ಅಲ್ಲ, ನಾನು ಹೇಳಿದೆ ನಮಗೆ every moment is important really ಹೇಳಬೇಕಾದ್ರೆ.
ಹಾಂ
ಇದೊಂದು ಐವತ್ತನೇ ವರ್ಷ ಒಂದು ಇದು ಒಂದು ಅಷ್ಟೇ ಟೈಮ್ ಅಂತ ಹೇಳ್ಬೋದು. ಬಟ್ ನಾವು ಎವ್ರಿ ಮೂಮೆಂಟ್ ಸ್ಪೆಷಲ್ ಮೂಮೆಂಟ್, ಅದು ಎವ್ರಿ ಮೂಮೆಂಟ್ ನಾವು ಏನಾದರೂ ಒಂದು ಅಚೀವ್ ಮಾಡ್ಬೇಕಂತಲೇ ಕೆಲಸ ಮಾಡ್ತೀವಿ.
ಓಕೆ. ಹಾಂ, Okay sir, ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡೋ.
Yes sir.
ಒಂದು ದೊಡ್ಡ ಜವಾಬ್ದಾರಿ ಹೊತ್ಕೊಂಡಿದ್ದೀರಿ, ಯಾಕೆಂದರೆ ಪಿಲ್ಲರ್ಸ್ ನೀವೆಲ್ಲ. ಆ, ಆಮೇಲೆ ಭಾಳ ಖುಷಿ ಆಗೋದಂದ್ರೆ ಎಲ್ಲ ಸೀನಿಯರ್ಸ್ ಇದ್ದೀರಿ ಆ, ಅಲ್ವಾ?
ಹಾಂ,
ನಿಮ್ಮದಂತೂ ನೀವು ಹೆಂಗಿದ್ದಾಗೆ ಬಂದು ಇಲ್ಲಿ ಸೇರ್ಕೊಂಡಿದ್ದೀರಿ, ನಿಮ್ಮ ಎಲ್ಲ ಕನಸುಗಳನ್ನ ದಾರಿ ಎರೆದಿದ್ದೀರಿ, ಅವರೊಟ್ಟಿಗೆ ಜೊತೆಗಿದ್ದೀರಿ.
ಹೌದು.
ಬಟ್ ಭಾಳ ಖುಷಿ ಆಗುತ್ತೆ ನಮ್ಮ ಕನ್ನಡದ ನೆಲ ನೆಲದಲ್ಲಿ, ಅದು ಹುಬ್ಳಿ ಕಡೆ ಅಂಥದ್ದು. ಯಾವಾಗಲೂ ಮಾತಾಡ್ತಾನೆ ಇರ್ತೀವಿ, ಅಲ್ಲೇನಪ್ಪ ಅದು ಹಾಗೆ ಹೀಗೆ ಬರದ ನಾಡು ಆ, ಹಾಗೆ ಅಂತ. ಬಟ್ ಒಂದು ಆಶಾಕಿರಣ ನಮ್ಮ we are L, ನಮ್ಮ ಸಂಸ್ಥೆ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ.
ಹ್ಞೂ,
ನೀವು ಇದ್ರದ್ದೊಂದು ಪಾರ್ಟ್ ಆಗಿದ್ದಕ್ಕೆ thank you sir.
thank you, thanks.